ಸಾವಿರಾರು ವಿದ್ಯಾರ್ಥಿಗಳನ್ನ I A S, I P S ಅಧಿಕಾರಿಗಳನ್ನಾಗಿ ರೂಪಿಸಿದ ಶಿಕ್ಷಣ ಸಂತ, ಪ್ರಸ್ತುತ ಕರ್ನಾಟಕದ ಸೆನ್ಸೇಷನಲ್ ರಾಜಕಾರಣಿ. Please welcome to the young, energetic and charismatic personality ಶ್ರೀಯುತ ವಿನಯ್ ಕುಮಾರ್ ಜಿ ಬಿ ಸರ್. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಮೇ ನಾಲ್ಕರಂದು ನೀವು ದಾವಣಗೆರೆ ಜಿಲ್ಲೆಯ ಕಕ್ಕರಗೊಳ್ಳ ಅನ್ನುವಂತಹ ಒಂದು ಪುಟ್ಟ ಹಳ್ಳಿಯಲ್ಲಿ ಬಸವಂತಪ್ಪ ಮತ್ತು ರೇಣುಕಮ್ಮ ದಂಪತಿಗಳ ಸುಪುತ್ರರಾಗಿ ಜನಿಸ್ತೀರಾ.
ಇದು I A S ಅನ್ನೋ ಕನಸು ನಮ್ಮ ನವೋದಯ ಸ್ಕೂಲಲ್ಲೇ ಬಿತ್ತಿದ್ರೆ. ಆಕ್ಚುಲಿ ಪ್ರಜಾವಾಣಿನಲ್ಲಿ ಒಂದು ಲೇಖನ ಓದಿದ್ದೆ, you are Ananthamurthy ಅವ್ರದ್ದು ಒಂದು interview, ರುಜುವಾತು ಅಂತಂದು ಅವ್ರದ್ದು ಅವ್ರದ್ದೇ ಆದಂತ ಕನ್ನಡ ಬ್ಲಾಗ್ ಓಪನ್ ಮಾಡಿ ಬರಿತಿದ್ರಂತೆ. ಸೊ ನನಗೆ ಅದು ಇನ್ಸ್ಪೈರ್ ಆಗಿ ನಾನು ಬ್ಲಾಗ್ ಮಾಡೋಣ ಅಂತಂದು ಇಂಗ್ಲಿಷ್ ಕಂಫರ್ಟ್ ಇದ್ದಿದ್ರಿಂದ ಇಂಗ್ಲಿಷಲ್ಲಿ ಬರೆಯೋಕೆ ಶುರು ಮಾಡಿದೆ.
ಸರ್, ಚಂದ್ರ ಲೇಔಟ್ನಲ್ಲಿ ಯು ಪಿ ಎಸ್ ಸಿ coaching ಅನ್ನು ಆರಂಭ ಮಾಡಿದಂಥ ಪ್ರವರ್ತಕರು ನೀವು. ಇಲ್ಲಿ ಸಾಕಷ್ಟು ಎಕನಾಮಿಕ್ ಆಕ್ಟಿವಿಟಿ ಸ್ಟಾರ್ಟ್ ಆಗಿದೆ. ಸಾಕಷ್ಟು ಜನರಿಗೆ insights I A S ಇಂದ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಉದ್ಯೋಗಗಳು ಸಾಕಷ್ಟು ಸೃಷ್ಟಿಯಾಗಿರುವಂಥವು.
ಕರ್ನಾಟಕದ ಇತಿಹಾಸದಲ್ಲಿ ಅದೊಂದು ಮೈಲಿಗಲ್ಲು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆಂಧ್ರದಲ್ಲಿ ಒಂದು I I T culture strong develop ಆಯ್ತು. ಆಲ್ಮೋಸ್ಟ್ ಒಂದು ಪ್ರತಿಯೊಂದು ಮನೆಯಲ್ಲೂ I I T graduates ಇರೋದಕ್ಕೆ ಶುರು ಮಾಡಿದ್ದಾರೆ. ಹಂಗೆ ಕರ್ನಾಟಕದಲ್ಲೂ ಪ್ರತಿಯೊಂದು ಜಿಲ್ಲೆಯಿಂದನೂ ಮೂರ್ ಮೂರು ನಾಲ್ಕು ನಾಲ್ಕು ಜನ I A S I P S ಅಧಿಕಾರಿಗಳು ಆಗ್ಬೇಕು. ಸೊ ನಾನು ಮುಂಚೆಯಿಂದ ರೆಬೆಲಿಯಸ್ ಆಟಿಟ್ಯೂಡ್ ನಂದು. ಎಲ್ಲಿ ಸ್ವಾಭಿಮಾನ ಇರ್ತದೆ, ಎಲ್ಲಿ ಆತ್ಮಗೌರವ ಇರುತ್ತೆ, ಅಲ್ಲಿ ಇರೋದಕ್ಕೆ ಇಷ್ಟಪಡುವಂಥದ್ದು.
ನಿಮ್ಮ ಜೀವನದ ಸರ್ವೋಚ್ಚ ಕನಸು ಯಾವುದು ಸರ್?
ಭಾರತ ದೇಶದ ಪ್ರಧಾನಿ ಆಗ್ಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಈಗ ಆಳವಾಗಿ ಬೇರೂರಿದೆ.